ಹಾಯ್ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದು ಕೈಕಾಲು ಮುಖ ತೊಳೆದು ಹಲ್ಲುಜ್ಜಿ ಬ್ರಷ್ ಮಾಡಿ ಇವತ್ತು ಬುಧವಾರದ ದಿನಚರಿ ನಿಮ್ಮ ಮುಂದೆ ಇಡ್ತೀನಿ.
ಪಲಾವ್ ಪಲಾವ್
ಪ್ರತಿ ಬುಧವಾರ ನಾನು ಮನೆಯ ಕ್ಲೀನಿಂಗ್ ಮಾಡ್ಕೊತೀನಿ. ಯಾಕಂದರೆ ಗುರುವಾರ ಶುಕ್ರವಾರ, ಗುರುವಾರ ದೇವ್ರ ಸಾಮಾನು ತೊ ಪೂಜೆ ಸಾಮಾನು ತೊಳೆಯೋದಿರುತ್ತೆ, ಶುಕ್ರವಾರ ಪೂಜೆ ಮಾಡೋದಿರುತ್ತೆ, ಶನಿವಾರ ಭಾನುವಾರ ನಾನು ಕ್ಲೀನಿಂಗ್ ಇಟ್ಕೊಳ್ಳಲ್ಲ. ಸಪೋಸ್ ಏನಾದರೂ ಇವಾಗ ಬುಧವಾರ ಹಬ್ಬ ಇತ್ತು, ಅಮಾವಾಸ್ಯೆ ಇತ್ತು, ಪೌರ್ಣಮಿ ಇತ್ತು ಅಂದರೆ ಸೋಮವಾರ ಇಲ್ಲ ಭಾನುವಾರನೇ ಮಾಡಿಟ್ಕೊತೀನಿ. ಮಂಗಳವಾರ ಶುಕ್ರವಾರ ನಾನು ಮನೆಯಲ್ಲಿ ಕ್ಲೀನ್ ಮಾಡಲ್ಲ ಮತ್ತು ಧೂಳು ತೆಗಿಯಲ್ಲ. ಸೊ ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದಿದ ತಕ್ಷಣ ಐದು ಗಂಟೆಯಿಂದ ನನ್ನ ಮನೆ ಕೆಲಸ ತೊಡಗಿ ರೋಟೀನ್ ಸ್ಟಾರ್ಟ್ ಆಗಿದ್ದು ಸೊ ಮಧ್ಯಾಹ್ನ ಎರಡು ಗಂಟೆಗೆ ಕಂಪ್ಲೀಟ್ ಆಯಿತು. ಫಸ್ಟು ಮೊದಲಿಗೆ ಪಲಾವ್, ವೆಜಿಟೇಬಲ್ ಪಲಾವ್ ಎರಡು ಟೈಮ್ಗೂ ಸೇರಿ ಮಾಡಿಬಿಟ್ಟೆ, ಬೆಳಗ್ಗೆ ಮಧ್ಯಾಹ್ನಕ್ಕೆ. ಅದಾಯಿತು. ಆಮೇಲೆ ಮೂರು ಮೊಟ್ಟೆ ಬೇಯಿಸಿದೆ. ಅದು ಆದ ನಂತರ ಮೂರು ಮೊಟ್ಟೆ ಬಿಂದ್ಯಾಗೆ ಅವ್ರ ಅಪ್ಪಗೆ ಅಂತ ಕೊಟ್ಟು ಅವ್ರಿಗೆ ಲಂಚ್ ಬಾಕ್ಸ್ಗೂ ಒಂದು ಹಾಕಿ ಕಳಿಸ್ಬಿಟ್ಟೆ, ನಾನು ತಿಂದಿಲ್ಲ. ಸೊ ಆಯಿತು. ಇನ್ನು ಅವರು ಸ್ಕೂಲು ಆಫೀಸಿಗೂ ಹೋದರು. ತದನಂತರ ನಾನು ಬೆಳಗ್ಗೆ ಎದ್ದು ಕಸ ಎಲ್ಲ ಗುಡಿಸಿ ಫಸ್ಟು ಈ ಧೂಳು ಕಡ್ಡೀಲಿ ಮ ಎಲ್ಲ ಕಡೆಯಿಂದ ಧೂಳು ತಗೊಂಡು ಬಂದ್ಬಿಟ್ಟೆ. ವಾರಕ್ಕೊಂದ್ಸತಿ ನಾನು ಧೂಳು ಇರಲಿ ಇಲ್ಲದೆ ಹೋಗಲಿ, ಗೋಡೆಗಳಲ್ಲಿ ಮೂಲೆ ಮೂಲೆಯಲ್ಲಿ ಎಲ್ಲ ಗೋಡೆಗೆಲ್ಲ ನಾನು ಧೂಳು ತೆಗೆದ್ಬಿಡ್ತೀನಿ ಕ್ಲೀನಾಗಿ. ಸೊ ಏಕೆಂದರೆ ಮನೆಯಲ್ಲಿ ಧೂಳು ಕಟ್ಟಬಾರದು ಅಂತಾರೆ, ಅದು ಮತ್ತು ನನಗೆ ಈ ಧೂಳು ಏನಾನ ಕಟ್ಟಿದ್ರೆ ಹುಳ ಹುಟ್ರು ಸೇರಿಬಿಡುತ್ತೆ ಅಂತ ನಾನು ಒಂಚೂರು ಧೂಳು ಕಟ್ಟೋದು ಮತ್ತು ಏನು ಜಾಡು ಕಟ್ಟೋದೆಲ್ಲ ನಾನು ಬಿಡೋದಿಲ್ಲ. ಹಾಗೆ ಫ್ಯಾನಲ್ಲೆಲ್ಲ ಹಂಗೆ ಅದರಲ್ಲೇ ಕ್ಲೀನ್ ಮಾಡಿಕೊಂಡೆ. ಮತ್ತು ತಿಂಗ್ಳಿಗೆ ಒಂದು ಸತಿ ಮಾತ್ರ ನಾನು ಈ ಥರ ಏನು ಶೆಲ್ಫ ಒಳಗಡೆ ದಿನಸಿ ಐಟಮ್ನ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋದು, ಡಬ್ಬ ಎಲ್ಲ ತೊಳೆದು ಹಾಕಿ ಇಟ್ಟೋದು ಅಷ್ಟೇ.
ಹುಟ್ಟು ಈ ಥರ ನಾ ಕೊರಿಯರ್ ಮಾಡೋ ಹುಟ್ಟು. ಹಾಂ ನೋಡಿ, ಇಲ್ಲಿ ಎಲ್ಲ ಅರ್ಧೋಗದೆ. ಮಳೆ ಬಂದರೆ ಎಲ್ಲ ಅರ್ಧೋಗಲ್ವ, ಎಲ್ಲ ನೆಂದೋಗಲ್ವೇ? ನೋಡು, ಎಲ್ಲ ಹೆಂಗೆ ಅರ್ಧೋಗದೆ. ಏನು ಕೊರಿಯರ್ ಮಾಡ್ತಾರೋ ಏನೋ ನೋಡಿಲಿ. ಇಲ್ಲ ಎತ್ತಿ ಎತ್ತಿ ಬಿಸಾಕ್ಬಿಟ್ಟವ್ರೇನೋ ಆತ. ಬುಕ್ಕು ಎಲ್ಲ ಬಿಟ್ಟೋಗದೆ. ಈ ಥರ ಬಿಟ್ಟೋದ್ರೆ ಮಳೆ ಗಿಳೆ ಬಂದರೆ ನೆಂದೋಗಲ್ವಿ? ಸರಿಯಾಗಿ ಪ್ಯಾಕ್ ಮಾಡಿ ಕರೆಕ್ಟಾಗಿ ಕೊಡೋಕ್ಕಾಗಲ್ವ? ಕಾಸು ಇಸ್ಕೊತಾರೆ, ಪುಕ್ಸಟ್ಟೆ ತಂದು ಕೊಡ್ತಾರೇನು? ಹೇಯ್.
ನೋಡಿ, ಆಮೇಲೆ ಕೋಲಿನ ಹಾಕ್ಬಿಟ್ಟು ಕ್ಲೀನಾಗಿ ಒರೆಸ್ಕೊಂಬಂದ್ಬಿಟ್ಟೆ. ಫುಲ್ಲು ಎಲ್ಲ ಒರೆಸಿದಾಯ್ತು. ಮು ಔಟ್ಡೋರ್ ಮಾತ್ರ ಕ್ಲೀನಾಗಿ ಒರೆಸ್ಕೊಂಬಿಡ್ತೀನಿ ನಾನು. ಯಾಕಂದರೆ ಇಂಡೋರ್ ನಾನು ತಿಂಗ್ಳಿಗೆ ಒಂದೇ ಸತಿ ಕ್ಲೀನ್ ಮಾಡೋದು. ತದನಂತರ ಎಲ್ಲ ಕ್ಲೀನ್ ಆದಮೇಲೆ ಸಿಂಕು ಎಲ್ಲ ತೊಳೆದು ಪಾತ್ರೆ ಎಲ್ಲ ತೊಳೆದಾಕಿದ್ಮೇಲೆ ತಿಂದಿದ್ದು ಎಲ್ಲ. ಸೊ ಆಮೇಲೆ ಏನು ಮಾಡಿದೆ, ಬ ಬಕೀಟ್ಗಳು ಯೂಸ್ ಮಾಡ್ತೀವಲ್ಲ ಡೈಲಿ, ಬಕೀಟು ಜಗ್ಗು ಎಲ್ಲ ವಾಶ್ ಮಾಡಿರ್ತೀನಿ, ಚೇರು ಎಲ್ಲ ವಾಶ್ ಮಾಡಿರ್ತೀನಿ. ಆಮೇಲೆ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಮ್ಯಾಟೆಲ್ಲ ಒಗ್ದಾಕ್ಬಿಟ್ಟೆ ಇವತ್ತೇ. ಸೊ ಈ ಥರ ಧೂಳೆಲ್ಲ ತೆಗ್ದು ಆಮೇಲೆ ವಾಶ್ರೂಮು ಅಷ್ಟೇ ಈ ಥರನೇ ನಾನು ಹಾರ್ಪಿಕ್ ಹಾಕ್ಬಿಟ್ಟು ನಾನು ಫ್ಲೋರು ಅಷ್ಟೇ, ವಾಶ್ರೂಮ್ನಲ್ಲಿ ಫ್ಲೋರೂ ನಾನು ಹಾರ್ಪಿಕ್ ಹಾಕಿನೇ ಉಜ್ಜಿಬಿಡ್ತೀನಿ. ಯಾಕಂದರೆ ನೋಡಿ ಅಲ್ಲಿ ಉದ್ದ ಬ್ರಷಲ್ಲೇ ಹಾಕಿ ಉಜ್ಜಿಬಿಡೋದು. ಆಮೇಲೆ ಕಮೌಂಡ್ ಮಾತ್ರ ಚಿಕ್ಕ ಬ್ರಷ್ ಇಟ್ಟಿದ್ದೀನಿ. ಸೊ ಎಲ್ಲ ಉಜ್ಜಿಬಿಟ್ಟು ನೋಡಿ ಸಿಂಕೆಲ್ಲ ತೊಳೆದು ನೀಟಾಗಿ ಇಟ್ಬಿಡ್ತೀನಿ. ಸೊ ಇಷ್ಟು ಕೆಲಸ ನಾನು ಎರಡು ಗಂಟೆ ಅಷ್ಟರಲ್ಲಿ ಮುಗಿಸ್ಬೇಕು ಅಂತ ನಾನು ಬೆಳಗ್ಗೆ ಐದು ಗಂಟೆಗೆ ರಾತ್ರಿಯೇ ಫಿಕ್ಸ್ ಆಗಿದ್ದೆ. ಎರಡು ಗಂಟೆ ಅಷ್ಟರಲ್ಲಿ ಎಲ್ಲ ಮಾಡ್ಕೋಬೇಕು ಅಂತ ಕರೆಕ್ಟಾಗಿ ನನಗೆ ಎರಡು ಗಂಟೆಗೆ ಎಲ್ಲ ಕೆಲಸ ಆಗಿ ಒಂದು ಗಂಟೆಗೆ ಅಷ್ಟರಲ್ಲಿ ಎಲ್ಲ ಕೆಲಸ ಆಯಿತು. ಆಮೇಲೆ ಎರಡು ಗಂಟೆಗೆ ತಲೆ ಸ್ನಾನ ಮಾಡ್ಕೊಂಡು ಬಂದು ಬಿಸಿಲಲ್ಲಿ ಕುತ್ಕೊಂಬಿಟ್ಟಿದ್ದೆ. ಕುತ್ಕೊಂಡು ತಲೆ ಎಲ್ಲ ಒಣಗಿಸ್ಕೊಂಡ್ಬಿಟ್ಟು ಈ ಥರನೇ ನಾನು ಹಾರ್ಪಿಕ್, ಇನ್ನೊಂದು ಕೆಂಪು ಹಾರ್ಪಿಕ್ ಬರುತ್ತೆ, ನಾನು ಅದು ಹಾಕಲ್ಲ ಫ್ಲೋರ್ಗೆ, ಅದು ಹಾಕಿದ್ರೂ ಏನೂ ಹೋಗಲ್ಲ. ಇದು ಬ್ಲೂ ಕಲರ್ ಹಾರ್ಪಿಕ್ ಹಾಕ್ಬಿಡ್ತೀನಿ ಕಮೌಂಡ್ಗೆ ಮತ್ತು ಫ್ಲೋರ್ಗೂ, ಬೇಗ ಕ್ಲೀನ್ ಆಗುತ್ತೆ. ಮತ್ತು ಬಕೀಟು ಎಲ್ಲ ಕ್ಲೀನಾಗೆಲ್ಲ ತೊಳೆದು ಇಟ್ಬಿಟ್ಟು ಆಮೇಲೆ ಟೇಬಲೆಲ್ಲ ಒರೆಸಿ ಮ ಈ ಥರ ಮ್ಯಾಟ್ ಹಾಕ್ಬಿಡ್ತೀನಿ. ಇಲ್ಲಾಂದರೆ ನನ್ನ ಮಗಳಿದ್ದಾಳಲ್ಲ, ಸ್ವಲ್ಪ ತಿನ್ನೋದ್ರಲ್ಲಿ ಸ್ವಲ್ಪ ಅವಳು ಚೆಲ್ಬಿಡ್ತಾಳೆ, ಅದಕ್ಕೋಸ್ಕರ ಈ ಥರ ಹಾಕಿ ಇಟ್ಬಿಟ್ರೆ ಅವಳು ಬೈಸ್ಕೊಳ್ಳಲ್ಲ, ನನಗೂ ಕೆಲಸ ಸ್ವಲ್ಪ ತಪ್ಪುತ್ತೆ ಅಂತ ಈ ಥರ ಮಾಡ್ತೀನಿ.
ಎಲ್ಲ ಅವಳು ಸ್ನ್ಯಾಕ್ಸ್ ತಿನ್ನೋದು, ಊಟ ಮಾಡೋದು ಎಲ್ಲ ಇಲ್ಲೇ ಇಕ್ತಾಳೆ.
ನನ್ನ ಬುಧವಾರದ ಪ್ರತಿ ವಾರ ಬುಧವಾರ ನನ್ನ ದಿನಚರಿ ಈ ಥರ ಇರುತ್ತೆ.
ಎಲ್ಲ ಗಬ್ಬಿಸ್ಬಿಡ್ತಾಳೆ. ಆ ಮ್ಯಾಟ್ ಒಗ್ದಾಕಿದ್ದೀನಿ, ಇವಾಗ ಇದು ಎರಡು ಹಾಕಿ
ಸೊ ಒಂದೊಂದು ಸತಿ ಈ ಥರ ಏರುಪೇರು ಆಗುತ್ತೆ, ಹುಷಾರಿಲ್ಲ ಅಥವಾ ನನಗೆ ಪೀರಿಯಡ್ಸ್ ಆಗಿದ್ದಾಗ, ಅಮಾವಾಸ್ಯೆ ಹಬ್ಬ ಆ ಥರ ಇದ್ದಾಗ ನಾನು ಹಿಂದೆ ಎರಡು ದಿವಸ ಮುಂಚೆ ಮಾಡಿಟ್ಕೋತೀನಿ.
ಹಾಕ್ಬಿಟ್ಟು.
ಎಲ್ಲ ಆದ ನಂತರ ನಾನು ಲಾಸ್ಟಿಗೆ ನಾ ಟೀ ಕುಡಿದ್ಬಿಟ್ಟು ಎರಡು ಅವರ್ ಹೋಗಿ ಮಲ್ಕೊಂಬಿಡ್ತೀನಿ ರೆಸ್ಟ್ ತೊಗೊಂಡು. ಓಕೆನಾ, ಬಾಯ್. ಸೊ ನನ್ನ ವಾರದ ಕ್ಲೀನಿಂಗು ಈ ಥರ ಐತೆ. ಪ್ರತಿ ವಾರ ನಾನು ಇದೇ ಥರ ಕ್ಲೀನ್ ಮಾಡ್ಕೊಳ್ಳೋದು ಮನೇನ. ತಿಂಗಳಿಗೆ ಒಂದು ಸತಿ ಡೀಪ್ ಕ್ಲೀನಿಂಗ್ ಮಾಡ್ಕೊತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್.